ಏ ಕಳಿ, ಓಹೋ ನೋಡಮ್ಮ, ಬೊಮ್ಮೆಗಳಿದ್ದಂಗವೆ ಎರಡೂ. ಹಾಂ, ಬಜ್ಜಿ ಕುಡ್ಸಿದ್ನಲ್ಲ, ಮಲ್ಕೊಳ್ರಿ ಇಬ್ರು ಮಲ್ಕೊಳ್ರೆ. ನಿಮ್ಮ ಅಮ್ಮನ ಅಳ್ತಾ ಇರ್ತಾಳೆ, ನಿಮ್ಮ ತಾತನ ಹೇಳಿದ ಮಾತು ಕೇಳಲ್ಲ, ಎತ್ಕೊಂಡೋಗಿ ಕೊಟ್ಬಿಡ ಅಂತಂದ್ರೆ ಅವ್ನು ಕೊಡಲ್ಲ ಅಂತಾನೆ. ಮಲ್ಕೊಳ್ರಮ್ಮ, ಇನ್ನೇನು ಮಾಡ್ತೀರಾ? ಹಾಂ, ಪಚ್ಚ ಮಾಡ್ರಿ ಇಬ್ರು, ಜಿಜ್ಜಿ ಮಾಡ್ರಿ, ರೊಗ್ಗೋಡ್ತೀನಿ. ಏ ಲೇ ಪುಟ್ಟಿ, ಓಹೋ ಎರಡು ನೋಡಿ ಹೆಂಗವೆ ಬೊಮ್ಮೆಗಳಿದ್ದಂಗೆ.
ಏ ಕಾಮು, ಕೊಟ್ಬಿಟ್ಟು ಬಂದೇನೆ ಮಕ್ಕಳನ್ನ?
ಆ ಅಯ್ಯ ಇಲ್ಲ, ಅಜ್ಜ ಅಮ್ಮನ ಹತ್ರ ಹಾಲಿಸ್ಕೊಂಬಂದು ಕೊಟ್ಟು ಕುಡ್ಸಿದ್ನಿ.
ಲೇ ಹೋಗೆ ಕೊಟ್ಟು ಹೋಗೆ, ಅವನು ಆಡ್ದಂಗೆ ನೀನು ಆಡ್ತೀಯಲ್ಲ ಪಾಪ ಎಳೆ ಮಕ್ಳು ಅವ್ರ ಅಮ್ಮನ ಹತ್ರ ಹಾಲು ಕುಡಿಬೇಡೇನೆ, ಕೊಡೋಗು ನೀನು ಹೋಗೆ.
ಅಯ್ಯ ಹೋಗು ಸುಮ್ಮನೆ, ನಾವು ಬೇಜಾರು ಮಾಡ್ಕೊಂತಾನೆ ಸುಮ್ಮನೆ. ಮೊನ್ನೇನೋ ಅಟ್ಟಾಗ ಬಿಸಾಕಿದ್ರಂತೆ ಮನೆ ಮುಂದೆ, ಆವಾಗ ಹೋಗಿ ಜಗಳ ಮಾಡವನೆ. ಇವಾಗ ತಕೊಂಬಂದು ಹುಂಚ ಮಾರ್ ಕೆಳಗೆ ಬಿಸಾಕವ್ರೆ. ಏನೋ ಹೋಗಪ್ಪ, ಅವ್ರಿಗೇನು ಬೇಡ ಏನೋ ಮಕ್ಕಳು. ಅವನೇ ಹೇಳಿಲ್ಲ ಮೊನ್ನೆ ಆಚೆಗೆ ಬಿಸಾಕಿದ್ರಂತ, ಇವಾಗ ಹುಂಚ ಮಾರ್ ಕೆಳಗೆ ಗಿಡಗಳಾಗ ಬಿಸಾಕಿದ್ರಂತೆ. ಅವು ಅಳ್ತಾ ಇದ್ವಂತೆ. ಇವನ್ ತಾಟ್ ಕಡೆ ಹೋಗಿದ್ದವನು ಬಂದವನು ಎತ್ಕೊಂಬಂದವನೇ.
ಏ ಮಕ್ಕಳನ್ನ ಯಾರನ್ನ ಬೇಕಂತ ಬಿಸಾಕ್ತಾರೇನೆ ಕಾಮು? ಹೆಂಗೆ ಮಾತಾಡ್ತೀಯ ನೋಡಿ ನೀನು. ಹಾಂ, ಏನು ಹೆಚ್ಚು ಕಮ್ಮಿ ಆಗದೆ ಕಸ ಅಂತ ಹೇಳ್ಬಿಟ್ಟು ಬಿಸಾಕಿದ್ದಂತೆ ಊರಾಗೆಲ್ಲ ಹಂಗೆ ಅನ್ಕಂತಾವ್ರೆ. ಈ ಅಮ್ಮನು ಅಂಬುಜಮ್ಮನು ತಲೆ ಮೇಲೆ ಮಕ್ಳು ಇಕ್ಕೊಂಡು ಎತ್ಕೊಂಡೋಗಿ ಕಸ ಅಂತ ಹೇಳ್ಬಿಟ್ಟು ಬಿಸಾಕ್ಬಿಟ್ಟು ಬಂದ್ಬಿಟ್ಲಂತೆ. ಏನು ಸರಸ್ವತಿ ಅಂಬುಜಮ್ಮನು ದೊಡ್ಡೋನು ಚಿಕ್ಕೋನು ಸಾವಿತ್ರಮ್ಮನು ಎಲ್ಲ ಹುಡುಕ್ತಾವ್ರಮ್ಮ, ಊರೇ ಹುಡುಕ್ತಾವ್ರೆ ಪಾಪ. ನಂಗೆ ಹೊಟ್ಟೆ ಉದ್ದೋಯ್ತು, ಹೇಳೋಣ ಅಂತ ಬಾಯಿ ಬಂತು. ಇನ್ನು ಇವನ ಹತ್ರ ಯಾರು ಆ ಸಾವು ಸಾಯೋದು, ಅದಕ್ಕೆ ಸುಮ್ಮನೆ ಆಗೋಗ್ಬಿಟ್ನಿ ನಾನು.
ಅಯ್ಯ ಇನ್ನು ಅಷ್ಟೊತ್ತು ಸುಮ್ಮನೆ ಇರು, ಅಷ್ಟೊತ್ತು ಹುಡುಕ್ಲಿ ಸುಮ್ಮನೆ ಇರು. ಅದ್ಯಾಕೆ ಗಿಡಗಳಾಗ ಬಿಸಾಕಿದ್ವು? ಆ ಯಮ್ಮನ್ಗೇನು ಗೊತ್ತಾಗಲ್ಲ ಅಷ್ಟು ಮಾತ್ರ.
ಎಲ್ಲ ಸರಸ್ವತಿದೆ ಅಂತೆ ತಪ್ಪು, ಮಕ್ಕಳನ್ನ ಎತ್ಕೊಂಡೋಗಿ ಮಕ್ಕಳಾಗಿ ಇಕ್ಕಿದ್ಲಂತೆ. ಆ ಹುಡುಗಿಗೆ ಏನು ತಿಳಿಯಲ್ಲಲ್ಲ.
ಮತ್ತೆ ಎತ್ಕೊಂಡೋಗ್ಬಿಟ್ಟು ಕೊಟ್ಬಿಡೋಣ ಅಂತೀಯಾ?
ತಿರ್ಗಿ ಅವ್ನು ಬರ್ಲಿರು ಏನೋ ಹೇಳ್ತಾನೆ ನೋಡೋಣ. ಮಕ್ಕಳು ಚೆನ್ನಾಗವಲ್ಲೇನೆ?
ಹ್ಞೂ, ಅವ್ನು ರಾಮ್ದಿದ್ದಂಗೆ ಅವೆ ನೋಡಿ ಎರಡು, ಎಷ್ಟು ಚೆನ್ನಾಗವ ನೋಡು, ಪಿಲ್ಪಿಳಿ ಪಿಲ್ಪಿಳಿ ಅಂತವೆ ಎರಡು ಕಣ್ಣುಗಳು.
ಚೆನ್ನಾಗವೆ ಮಕ್ಕಳು. ನಾನು ಹೋಗೋಣ ಅಂದರೆ ಏನೋ ಬೇಜಾರು, ಹೋಗಿ ನೋಡ್ಕೊಂಬರೋಣ ಅಂದರೆ ಹೋಗ್ಲಿ ಬಿಡು. ಮೊಮ್ಮಕ್ಕಳು ನೋಡೋ ಭಾಗ್ಯನ ಸಿಕ್ತಾ?
ನಾನು ಹೋಗೋಣ ಹೋಗೋಣ ಅನ್ಕೊಳೋದು ಹೋಗೋಕ್ಕೆ ಆಗಿಲ್ಲ ನೋಡು, ಅವರೇ ಬಂದವ್ರೆ ಅವ್ರ ಮನೆಗ. ಹಾ ಪಚ್ಚಮ್ಮ ಪಚ್ಚಳೆ ಜೋಜೋ ಲಾಲಿ ಮುದ್ದು ಕಂದ ಪಚ್ಚಮ್ಮ ಪಚ್ಚ, ನಿನ್ ತೊಡೆ ಮೇಲೆ ಒಂದು ಹಾಕ, ನನ್ನ ತೊಡೆ ಮೇಲೆ ಒಂದು ಹಾಕ್ತೀನಿ ಮಲಗ್ಸಾನ.
ಅಯ್ಯಮ್ಮ ನಾನು ಮುಟ್ಟಲ್ಲಮ್ಮ, ಅವಿಷ್ಟಿಷ್ಟೇ ಅವೇ ನಂಗೆ ದಿಕ್ಲ್ವಾ.
ಅಯ್ಯ ಪರವಾಗಿಲ್ಲ ಎತ್ಕೋ, ಏನಾಗಲ್ಲ, ಈ ಕಡೆ ಇರೋ ಮಗುನ ಎತ್ಕೋ. ಅವಳರಷ್ಟು ಬಲ್ ರಾಂಗ್ ಆಗವಳೆ. ಹ್ಞೂ ಯಮ್ಮನ್ ನಂಜಮ್ಮನಿದ್ದಂಗೆ, ಆಯಮ್ಮನೇನೋ ಮೈಲಾರಮ್ಮನಿದ್ದಂಗೆ ಇವಳು ಬಲೆ ಸೈಲೆಂಟು. ಅವಳು ನಂಜಮ್ಮನ ನೀನು ನೋಡಿದ್ಯಲ್ಲ?
ಹ್ಞೂ ಅದೇನೋ ಶಾನ್ ಬೋಗ್ರು ಚಿಕ್ಕಮ್ಮನ ನಾನು ನೋಡಿದ್ದೀನಲ್ಲ, ಇನ್ನು ಶಾನ್ ಬೋಗ್ರು ಅವ್ರ ಅಮ್ಮನ ನೋಡಿಲ್ಲ. ಆಯಮ್ಮನ ನಾವು ಬರಪಟ್ಕನೆ ಸತ್ತೋಗಿದ್ಲು. ಆಯಮ್ಮನ ಪರವಾಗಿಲ್ಲಂತೆ, ಶಾನ್ ಬೋಗ್ರು ಅವ್ರ ಅಮ್ಮನ ಗುಣವಂತೆ ಅಂತೆ. ಏನೋ ಮಾಟ ಮಂತ್ರ ಮಾಡ್ತಾ ಇದ್ಲಂತೆ, ಅದಕ್ಕೆ ಎಲ್ಲೋ ಹಳೆ ಮನೆಗ ಕೂಡಾಕ್ಬಿಟ್ಟಿದ್ರಂತೆ. ಆಯಮ್ಮನ ಅಲ್ಲೇ ಸತ್ತೋಗೋಳು ಪಾಪ.
ಈ ನಂಜಮ್ಮನ್ ನಾನು ನೋಡಿದ್ದೀನಪ್ಪ, ಬಲೆ ಇದು. ನಾವೇನು ಅವ್ರ ಮನೆ ಹತ್ರ ಹೂಗಿಳಿಗಳಿರುವ ಹೂಗಿಳಿನ ಹೋದ್ರೆ ಏನು ಬಾಯಿಗೆ ಬಂದಂಗೆ ಮಾತಾಡೋಳು. ಆ ಕಡೆಗಳು ನಂಜಮ್ಮನ ಬುದ್ಧಿನೇ ಎಲ್ಲ. ಇನ್ನ ಇವಳು ತುಂಬಿದಂಗೆ ಅಷ್ಟಾಗಿ ಗಲಾಟೆ ಮಾಡಲ್ಲ, ಅವಳು ಬಲ್ ಗಲಾಟೆ ಮಾಡ್ತಾಳೆ. ಮಲ್ಕೊಂಡ್ರಿ ಮಲ್ಕೊಂಡ್ರಿ ಅಷ್ಟೊತ್ತು ಮಲ್ಕೊಂಡ್ರಿ.
ಅಳಬಾರ್ದು ಅಳಬಾರ್ದು, ನಿಮ್ಮ ತಾತನ ಬರ್ತಾನೆ, ಮಲ್ಕಡ್ರಿ.
ಮಲ್ಕಮ್ಮ ಮಲ್ಕೋ. ಜೋ ಜೋ ಲಾಲಿ ಮುತ್ತು ಕಂದ ಪಚ್ಚಮ್ಮ ನೀನ ಬಜ್ಜಿ ಕುಡ್ತಿದ್ದೀಯಲ್ಲ ಪಚ್ಚಮ್ಮ.
ನೋಡ್ದಂಗೆ ನಿಮ್ಮ ಮುತ್ತಾತ್ನ ಹಾ ಯಾವ ಮಕ್ಳಿಗೂ ಹಾಡು ಹೇಳ್ದವನಲ್ಲ, ಇವಾಗ ನಿಮ್ ಕಾಡು ಹೇಳ್ತಾವನೆ. ಓಹೋ ಸಾತ್ವಿಲ್ಲೇ.
ಅಮ್ಮ
ಬಾರ.
ಮಲ್ಕೊಂಡಿಲ್ಲ ನಿನ್ನ? ಲೇ ರಘುವ, ಮಕ್ಕಳನ್ನ ಎತ್ಕೊಂಡೋಗಿ ಕೊಟ್ಬಿಡೋಗ. ನೀನೊಂದು ನಿಮ್ಮ ಅಮ್ಮನೊಂದು ಎತ್ಕೊಂಡೋಗಿ ಕೊಟ್ಬಿಡೋಗ್ರಿ. ಇಲ್ಲಪ್ಪ ಆಗಲ್ಲ, ಕೊಡಲ್ಲ ಅಂದ್ರೆ ಕೊಡಲ್ಲ ನಾನು. ಮೊನ್ನೆ ನೋಡಿದ್ರೆ ಬಾಗಿಲು ಮುಂದೆ ಬಿಸಾಕೋರೆ, ಇವಾಗ ನೋಡಿದ್ರೆ ಗಿಡಗಳ ಮಧ್ಯೆ ಬಿಸಾಕೋರೆ. ಬೇಲಿ ಗಿಡಗಳಾಗ ಮಕ್ಕಳು ಅಳ್ತಾವೆ. ಏನೋ ನಾವು ಹುಳ ಉಪ್ಟೆ ಕಚ್ಚಿತ್ತು. ಯಾರಪ್ಪ ದಿಕ್ಕು ಅನ್ಭವಿಸ್ತಿ, ಸುಮ್ಮನೆ ಇರುವ. ನಾನು ಕೊಡಲ್ಲಪ್ಪ ಮಕ್ಕಳನ್ನ, ಮಕ್ಕಳು ನಮ್ಮ ಹತ್ರ ಇರ್ಲಿ ಬಿಡು. ನಿಮ್ಗೆ ಸಾಕೋಕ್ಕಾಗಲ್ಲ ಅಂತಂದ್ರೆ ಹೇಳು, ನಾನು ಎತ್ಕೊಳಕ್ಕೆ ಸಾಕಂತೀನಿ. ಕೊಡಲ್ಲ ಅಂದ್ರೆ ಕೊಡಲ್ಲ ಮಕ್ಕಳನ್ನ ಅಷ್ಟೇ ನಾನು.
ಲೇ ರಘು, ಅವ್ರು ಬೇಕಾಗಿ ಮಾಡಿರಲ್ಲಪ್ಪ, ಏನೋ ಹೆಚ್ಚು ಕಡಿಮೆ ಆಗೋದು. ಎಲ್ಲ ನೋಡ್ಕೊಂಡು ಕೊಟ್ಬಿಡೋಗು. ಎಳೆ ಕಂದುಗಳು ತಾಯಿ ಮಕ್ಕಳನ್ನ ದೂರ ಮಾಡಿದ್ರೆ ಪಾಪ ಸುಕ್ಕತ್ತದ.
ಕೊಡಲ್ಲಮ್ಮ ನಾನು ಕೊಡಲ್ಲ. ಆಟ ಮಾಡಬೇಡು, ಮಕ್ಕಳನ್ನ ಎತ್ಕೊಂಡು ಕೊಡೋಗೋ. ಪಾಪ ಎಳೆ ಮಕ್ಕಳು. ಇವಾಗ ಎಮ್ಮೆ ಹಾಲು ಬೇರೆ ತಂದು ಕೊಟ್ಟಿದ್ದಂತೆ, ಅದನ್ನು ಕುಡಿಸಿ ದಕ್ಕದವ ದಕ್ಕಲ್ಲ, ವಾಂತಿಗಳು ಮಾಡ್ಕೊಂತವೆ, ಜ್ವರ ಬರ್ತದೆ ಮಕ್ಕಳ್ಕ. ತಾಯಿ ಆಸರೆ ಬೇಕು ಇವಾಗ, ಚಳಿಗಾಲ ಬೇರೆ. ಎತ್ಕೊಂಡು ಹೋಗೋ ನೀನು ಮಕ್ಕಳನ್ನ. ನಾನು ಎತ್ಕೊಂಡೋಗಿ ಕೊಡಲ್ಲ, ಕೊಡಲ್ಲ ಅಂದರೆ ಕೊಡಲ್ಲ. ಹುಡುಕಿ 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 ನಮ್ಮ ಮಾವನ ಎತ್ತ ಬೆಂಗ್ಳೂರಿಗೆ ಹೋಗೋನಂತೆ. ಬಂದ ಮೇಲೆ ಎಲ್ಲರಿಗೂ ಒಂದು ಕಡೆಯಿಂದ ವರ್ಷ ತಗೊಬೇಕು, ಕ್ಲಾಸ್ ತಗೊಬೇಕು. ಆ ಯಪ್ಪನ ಎಲ್ಲಾರ್ಗೂ ಬೀಳ್ಬೇಕು ಏಟುಗಳು. ನಮ್ಮ ಅತ್ತೆಕ ಏನು ಬಲೆ ಬಾಯಿ ತಿರುಗಿಸ್ತಾಳೆ, ಯಾರನ್ನೂ ಹೊಡಿಯಲ್ಲ, ನಮ್ಮ ಅತ್ತೆನೇ ಹೊಡಿಯೋದು. ಒಂದು ವರ್ಷ ಬೀಳಲಿ ಆ ಯಮ್ಮನ ಕೈ ಏಟುಗಳು, ಅವಾಗ ಬುದ್ಧಿ ಬರ್ತದೆ. ನಮ್ಮ ಅತ್ತೆಗೆ ಒಂದು ಎರಡು ಏಟು ಬೀಳಬೇಕು, ಅವಾಗ ನನ್ನ ಮನ್ಸಿಗೆ ನೆಮ್ಮದಿ.
ತಾಯಿ ಮಕ್ಕಳನ್ನ ದೂರ ಮಾಡೋದು ತಪ್ಪಪ್ಪ. ಎತ್ಕೊಂಡು ಕೊಟ್ಬಿಡಿ, ಇಲ್ಲ ನಾವಿಬ್ರು ಹೋಗಿ ಕೊಟ್ಬಿಟ್ಟು ಬರ್ತೀರಿ.
ಅಮ್ಮ ಸುಮ್ಮನೆ ಇರಮ್ಮ ನೀನು, ಸುಮ್ಮನೆ ಇರು. ಎಲ್ಲ ಬೇರೆ ಜವಾಬ್ದಾರಿ ಹೆಂಗ್ಸ್ರು ಅವ್ರುಗಳು ಮನೆಗಿರೋರು. ನಾನು ಆವತ್ತೇ ಹೇಳಿದ್ದೀನಿ ಬೇಡ ಅವ್ರಿಗೆ ಸಂಬಂಧ ನಮ್ಕ ಅಂತ. ತಿರ್ಗಾ ನಮ್ಮ ಸರಸ್ವತಿ ಮಾಡಿದ್ದೆ ಮಾಡ್ಬಿಟ್ಟು ಇವಾಗ ಗೊಳೋ ಅಂತ ಅಳ್ತಾವಳೆ.
ಏಯ್, ಇವಾಗ ನೀನು ಕಷ್ಟಪಟ್ಟು ಹುಡುಕಿದ್ರು ಅಂತ ಒಳ್ಳೆ ಹುಡುಗನು ಸಿಗ್ತಾ ಇರಲಿಲ್ಲ ಆಯ್ತಾ? ಅಂತ ಒಳ್ಳೆ ಹುಡುಗನವನು. ನೀನು ಪುಣ್ಯ ಅನ್ಕ ಅಂತ ಅಳಿನ್ ಸಿಕ್ಕಿರೋದು. ಇವಾಗ ಫೋನ್ಗಳಾಗ ಟಿವಿಗಳಾಗ ನೋಡ್ತಾ ಇದೆಯಲ್ಲ, ಹಾಂ, ಎಂತೆಂಥ ಜನಗಳವ್ರೆ ಅಂತ. ಏಯ್ ಎದೇಳು ಎದೇಳು ನೀನು, ನಾವಿಬ್ರು ಹೋಗಿ ಕೊಟ್ಬಿಟ್ಟು ಬರೋಣ, ಎದ್ದೇಳಪ್ಪ ನೀನು. ಇವನ್ ಮಾತುಗಳು ಕಟ್ಕೊಂಡ್ರೆ ಆಗಲ್ಲ, ಮಕ್ಕಳು ಅಳಕ್ಕೆ ಶುರು ಮಾಡಿದ್ವಾ.
ಕೊಡವಾಯ್ತಾ ನನ್ನ ಮೊಮ್ಮಕ್ಕಳನ್ನ ಕೊಡು.
ಬಾಯಿ ಮುಚ್ಚಬೇಕು, ದ್ವೇಷಕ್ಕೂ ಒಂದು ಅಂತ್ಯ ಅದೇ.
ಏನೋ ಕಮ್ಮಿ ಮಾಡೋರು ಅವ್ರು ನಿಂಕ? ಯಾಕೆ ಅವ್ರ ಮೇಲೆ ಹಂಗಾಗೆ ಚಾರ್ಜ್ ಇದೆಯಾ ನೀನು? ಹಾಂ.
ಅನ್ಯಾಯವಾಗಿ ನನ್ನ ಕೆಲಸ ಕಿತ್ಕೊಂಡ್ರಲ್ಲಮ್ಮ.
ಹಂಗೆ ಮಾಡ್ಕೊಂಡಿದ್ಯಾರು? ಯಾರೆಲ್ಲ ಹಂಗೆ ಮಾಡ್ಕೊಂಡಿದ್ದು? ನೀನು ತಿನ್ನೋ ಅನ್ನಕ್ಕ ಮಣ್ಣಾಕೊಂಡಿದ್ದು. ಯಾಕ ಅವ್ರ ಮೇಲೆ ಇಲ್ದಿದ್ದೆಲ್ಲ ಹೇಳ್ತಾ ಇದೀಯ ನೀನು?
ಓ, ಅದೆಲ್ಲ ಕತೆ ಬೇಕಾಗಿಲ್ಲ. ನನ್ನ ಮೊಮ್ಮಕ್ಕಳು ನಾನು ಎತ್ಕೊಂಡು ಹೋಗ್ತೀನಿ ಅಷ್ಟೇ.
ನೀನು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ. ನಡಿ, ಹೋಗಿ ಕೊಟ್ಬಿಟ್ಟು ಬರೋಣ.
ಏಯ್ ನಡಿ, ಇವನ್ ದಿತ್ತೈತಿ ಯಾವಾಗಲೂ ರಜರಾಮಾಯಣ. ಹೋಗಿ ಮಕ್ಕಳನ್ನ ಕೊಟ್ಬಿಟ್ಟು ಬರ ನಡಿ. ಕೊಟ್ಬಿಟ್ಟು ಅವ್ರು ಅಷ್ಟು ಬೈಗಿ ನೀನು ಅವ್ರನ್ನ ಬೈದಿದ್ರೆ ನಿಂಗೆ ಕಪಾಳ ಕೊಡ್ತೀನಿ ಸರಿಯಾಗಿ ನಾನು. ಅಮ್ಮ ಬೇಡಮ್ಮ, ನನ್ನ ಮಾತು ಕೇಳಮ್ಮ. ಏಯ್ ಮುಚ್ಕೊಂಡಿರೋ ಬಾಯಿ, ಮಾತಾಡಿದೆ ಅಂದರೆ ಬೀಳ್ತವೆ ನಿಂಗೆ ಏಟ್ಗಳು. ಏಯ್ ಎದ್ದೇಳ ಮೇಲಕ್ಕೆ, ಎತ್ಕೊ ಮಕ್ಕಳನ್ನ.
ಬಾ, ಕೊಟ್ಬಿಟ್ಟು ಬರೋಣ ಬಾ. ಏನು ಮಾಡ್ತೀಯ? ಆಕಸ್ಮಿಕವಾಗಿ ಆಗೋಗದೆ. ಏನು ಅವ್ರು ಬೇಕು ಅಂತ ಮಾಡಿದ್ರಾ? ಯಾರು ತಾನೇ ಮಕ್ಕಳನ್ನ ಬಿಸಾಕ್ತಾರೆ?
ಅಮ್ಮ ನನ್ನ ಮಾತು ಕೇಳಮ್ಮ, ಬೇಡ. ಏಯ್ ನಡಿಯಾ, ಏಯ್ ಎತ್ಕ ನಡಿ.
ಅಬ್ಬರ ಕಲ್ಲಿರಿ ಎತ್ತ ಹೋಗೋಳೆ ಬರ್ತಾಳೆ ಅವರ ಕಲ್ಲಿರಿ.
ಅಲ್ಲಮ್ಮ, ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ ನಮ್ಮ ಮಕ್ಕಳು ನೋಡ್ಕೊಬೇಕು ಅಂತ?
ಅಯ್ಯೋ, ಎತ್ತ ಬರ್ತಾ ಬಿತ್ತಾಳೆ ತಾಳು ಬತ್ತಾಳೆ ತತ್ತಿಡಿ ಅಬರ ನೀನು.
ಏನು ಎತ್ತರ ಹೋಗಕ್ಕೆ ಅವ್ರಿಗೆ ಕಾಲದೇನಮ್ಮ? ಕಾರುಣ್ಯ, ಅಳ್ಬೇಡ, ಸುಮ್ಮನೆ ಇರಮ್ಮ. ನಾನು ಬೇಕಾಗೆ ಮಾಡಿಲ್ಲ. ನಿಮ್ಮ ಅಮ್ಮನ ಮಕ್ಕಳನ್ನ ಮಕ್ಕಳಾಗಿಕೊಳ್ಳೆ ಅಂತ ನಂಗೆ ತಿಳಿಲ್ಲಮ್ಮ, ದೇವ್ರನೇ ಗುಣ. ಅಳ್ಬೇಡ, ಸುಮ್ಮನೆ ಇರಮ್ಮ, ಬಾಣಂತಿ ತಲೆ ನೋಯ್ತದೆ. ಅಲ್ಲ ಅಂಬುಜಿ, ಇವಾಗ ಮಕ್ಳು ಏನಾದ್ರು ಅಂತ ಅನ್ಕೊಳೋದು ಹೇಳ ನಾನು. ನೀವು ಮಾಡೋ ಕೆಲ್ಸಕ್ಕೆ ನನ್ನನ್ನು ಬಲಿ ತಗೊಂತ ಇದ್ರಲ್ಲ ನೀವು. ಎಲ್ಲ ಅಂಬುಜಿ ನನ್ನ ಮಕ್ಕಳು. ಅಲ್ಲಲೇ ಸರಸ್ವತಿ, ಎಂತ ಕೆಲಸ ಮಾಡ್ಬಿಟ್ಟೆ? ಹಾಂ.
ಗುನ್ನುದಾರಮ್ಮ, ನಮ್ಮ ಲಮ್ಮನು ಅಲ್ಲಿ ಬಿತ್ತಾಕಿತ್ತು ಬಂದು ಬಿತ್ತವಳೆ. ಅವರು ಎದ್ದೆಲ್ ಬಿತ್ತು ಎತ್ತ ಒತ್ತ ಬಿತ್ತವಳೆ ನೋರು ಗುರ್ಗುರೆ ಗುರ್ಗುರೆ ಅಂತ. ಹ್ಞೂ.
ಅವ್ನು ನಡ್ಕೊಂಡು ಹೋಗಕ್ಕಾಗಲ್ಲೇ, ಎಳೆ ಮಕ್ಳೇ ನಡೆಯಲ್ಲ ಅವು. ಲೇ ಸರಸ್ವತಿ.
ಯಾರು?
ನಾನೇ ಲೇ, ನೀನು ಹೊಟ್ಟೆ ಉರ್ದೋಗ.
ತಮಚಮ್ಮ?
ಹ್ಞೂ, ನಾನೇ.
ಅಗ ತಮಚಮ್ಮ, ಮಕ್ಕಳು ನಿನ್ನ ತಡವೆ.
ಅಜ್ಜಿ, ಎಲ್ಲಿದ್ವು ಅಜ್ಜಿ ಮಕ್ಕಳು? ಅಲ್ರಮ್ಮ, ನೀವೇನ್ರಮ್ಮ ಇಷ್ಟು ಬೇಜವಾಬ್ದಾರಿ ಹೆಂಗಸ್ರುಗಳು? ಹಾಂ, ತಕೊಂಡೋಗ್ಬಿಟ್ಟು ಆ ಬೇಲಿ ಗಿಡಗಳಕ್ಕ ಬಿಸಾಕ್ಬಿಟ್ಟು ಬಂದಿದ್ದೀರಂತಲ್ಲ ಮಕ್ಕಳನ್ನ. ಮೊನ್ನೆ ನೋಡಿದ್ರೆ ಆಚೆಗೆ ಬಿಸಾಕಿದ್ದೀರಂತೆ. ಅವನು ನಮ್ಮ ರಘು ಎತ್ಕೊಂಬಂದ. ಅಮ್ಮ ಕೊಡೋದೇ ಬೇಡ ಬಿಲ್ಕುಲ್, ಅವ್ರನ್ನ ಮಕ್ಕಳು ನೋಡ್ಕೊಳಕ್ ಬರಲ್ಲ, ಎಲ್ಲಂದ್ರೆ ಅಲ್ಲೇ ಬಿಸಾಕ್ತಾರೆ ಅಂತ. ನಾನು ಅವನ್ನ ಬೈದ್ಬಿಟ್ಟು ಮಕ್ಕಳನ್ನ ಎತ್ಕೊಂಬನ್ನಿ. ನಿಮ್ಗೇನು ಜ್ಞಾನ ಇಲ್ಲ? ನೀವೇನು ಸಂಸಾರಿಗ್ಲಾ? ಆಗಲ್ಲ ಅಂತಂದ್ರೆ ಹೇಳ್ರಮ್ಮ, ನಮ್ಮನೆ ಕರ ಕರ್ಕೊಂಡೋಗಿ ಬಾಣಂತನ ಮಾಡ್ತೀನಿ. ಅಯ್ಯೋ ಕಾಮಾಕ್ಷಮ್ಮ, ಮೊನ್ನೆ ನಾವೇನೋ ಕೆಲಸ ಮಾಡ್ತಾ ಇದ್ರಿ, ಸರಸ್ವತಿ ಎತ್ಕೊಂಡೋಗಿ ಬಿಸ್ಲಾಗಿ ಇಕ್ಬಿಟ್ಟವಳೆ, ನಾವು ನೋಡ್ಕೊಂಡಿಲ್ಲ. ಇವಾಗ ಹಂಗೆ ಇವಳು ಮಕ್ರಾಗಿ ಇಕ್ಕವಳೆ, ಇವಳು ಮಕ್ರಿ ನೋಡಿದ್ರೆ ಎತ್ಕೊಂಡೋಗಿ ಹಂಗೆ ಹಾಕ್ಬಿಟ್ಟವಳೆ. ಕಾಮಾಕ್ಷಮ್ಮ, ಮಕ್ಕಳನ್ನ ಯಾರ ತರ ಬಿಸಾಕ್ತಾರೆ ನೀನೇ ಹೇಳು ಕಾಮಾಕ್ಷಮ್ಮ. ಸಾಕಂತ ಹೇಳು ಗುಂಡಕ್ಕ. ಊರಾಗಿನ ಜನಗಳೆಲ್ಲ ನೆಗಿತಾವ್ರೆ ಅಂಡು ಬಡ್ಕೊಂಡು, ಅದೇನ್ ಬಾಣಂತನ ಮಾಡಾಟ ಅಂತ. ಏನ್ ಮಕ್ಕಳೇ ನಾವು ಇಲ್ಲ ಬೊಮ್ಮಿಗ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಹಂಗೆ ಬಿಸಾಕಕ್ಕ? ರಘು ಏನೋ ನೋಡಿದ್ರೆ ಯಾವ್ದಾರ ನಾಯಿಗೆ ಕಚ್ಕೊಂಡೋಗಿದ್ರೆ ಏನ್ ಮಾಡ್ತಾ ಇದ್ರಿ ನೀವು? ಕಾಮಾಕ್ಷಮ್ಮ, ಎಲ್ಲ ನೋಡ್ಕೊಂಡು ನಿಂಗೆ ಪುಣ್ಯ ಬಂತು. ಕೊಡಜ್ಜಿ ನನ್ನ ಮಕ್ಕಳನ್ನ ಇನ್ಮೇಲೆ ನಾನೇ ಹುಷಾರಾಗಿ ನೋಡ್ಕೊಂತೀನಿ. ಇಂದಳಲೇ, ನಿಮ್ಮ ಅಮ್ಮನ ಕೈ ಕೊಡ್ಬೇಡ, ಅವಳು ಸರಿ ಇಲ್ಲ, ಅವಳಿಗೆ ಏನು ತಿಳಿಯಲ್ಲ. ನಿಂಗೇನು ಅಷ್ಟು ಮಾತ್ರ ಏನು ತಿಳಿಯಲ್ಲೇನೆ? ನೋಡ್ಕೊಳ್ಳೆ ಮಕ್ಕಳನ್ನ ಹುಷಾರಾಗೆ.
ನೋಡ್ಕೊಂತೀನಿ ಬಿಡಜ್ಜಿ. ಲೈ, ನಿನ್ನ ಮಕ್ಕಳು ಸುದ್ದಿಗೆ ಬರಬೇಡ ನೀನು. ನಿನ್ಕ ಬಾಣಂತನ ಮಾಡಕ್ ಬರಲ್ಲ. ನಡಿ ಮನೆಗೆ ನಡಿ, ನಡಿಯ ಮನೆಕ. ಮಕ್ಕಳು ಒಂದು ಗತಿ ಕಾಣಿಸ್ಬಿಡ್ತೀಯ ನೀನು. ನಿನ್ನ ಗಂಡು ಸರಿ ಇಲ್ಲ ಅವನು, ಮುಂಚೆನೆ ನಿಂಗೆ ತಿಳಿದ ಅವನ ಬುದ್ಧಿ ಹೆಂಗೆ ಅಂತ. ಓ ಓ ಅಂತಾನ ಅವನು.
ಅಯ್ಯೋ, ಅವನ್ ಮಾತಾ ಮುತ್ತದ ಓಡು. ನಂಗ ಬಂದು ಓಬಿತವ ಓಬಿತವನ ಅವನು. ಮಕ್ಕಳನ್ನ ಎಕ್ಕೋಗಿ ನಿಮ್ಮ ಮನೆಗ ಇಕ್ಕಿದ್ದೀನಿ ಅಂತ ಹೇಳಕ್ಕೆ ಇನ್ನೋಗಣ ಅವನ್ಕ.
ಹೇಳ್ತಾನ ಅವನು? ಹೇಳ್ತಾನೆ ಅವನು?
ಏನಿಲ್ಲ.
ಮತ್ತೆ ಅವನ ಬುದ್ಧಿ ತಿಳಿದಿದ್ದು ನೀನು ಹಿಂಗೆ ಮಾಡ್ತೀಯಲ್ಲ, ಸರಿನಾ? ನೋಡಮ್ಮ ಅಂಬುಜಮ್ಮ, ನಿಂಕ ನನ್ನ ಮೊಮ್ಮಗಳಕ ಬಾಣಂತನ ಮಾಡೋಕ್ಕಾಗಿಲ್ಲ ಅಂದ್ರೆ ನನ್ನ ಜೊತೆ ಕಳಿಸು, ನಾನು ಬಾಣಂತನ ಮಾಡ್ತೀನಿ, ಆಯ್ತಾ? ಈ ಬಾಣಂತನ ಮಾಡಬೇಡ್ರಮ್ಮ ನೀವು. ಅಯ್ಯೋ ಭಗವಂತ, ತೂ, ಅದೇನು ಬಾಣಂತನ ಮಾಡತ್ತಮ್ಮ? ನಾ ಇವಾಗ ಮಕ್ಕಳು ನೋಡ್ಕೊಂತೀರಾ ನೀವು? ಬಂದವರು ಬಾಣಂತಿ ನೋಡಲ್ಲ, ಮಕ್ಕಳು ನೋಡೋದು. ಅಯ್ಯೋ ಏನೋ ಆಗೋಯ್ತು ಕಾಮಾಕ್ಷಮ್ಮ, ಇನ್ನು ಮೇಲೆ ಹಂಗಾಗಲ್ಲ ಬಿಡಮ್ಮ, ಹುಷಾರಾಗಿ ನೋಡ್ಕೊಂತೀನಿ. ಏಯ್, ಫಸ್ಟ್ ಆ ಮಕ್ಳಿಗೆ ಹಾಲು ಕುಡ್ಸೆ, ಹಾಲು ಕುಡ್ಸು ಮಕ್ಳಿಗ. ಸರಿ ನಡಿಯಮ್ಮ, ಅವಳು ಕುಡಿಸ್ತಾಳೆ. ಕಾಪಿ ಒಂಚೂರು ಕುಡ್ಬಿಟ್ಟು ಹೋಗಿ. ಅಯ್ಯೋ ಕಾಪಿ ಏನು ಬೇಡಮ್ಮ, ಕಾಪಿ ಕುಡ್ಕೊಂಡು ಕುತ್ಕೊಂಡಿದ್ರೆ ಇವ್ನ ಎತ್ಕೊಂಡು ಮಕ್ಕಳನ್ನ ಏನಾಯ್ತು ಅಂದ್ರೆ ಗಿಡಗಳಾಗ ಬಿಸಾಕ್ ಹೋಗೋರಮ್ಮ ಅಂತ ಹೇಳಿದ್ನು. ಅದಕ್ಕೆ ಎಮ್ಮೆ ರೋಸ್ಟ್ ಕುಡಿಸ್ದೆ, ಅವನೇ ತಕೊಂಬಂದು ಕೊಟ್ನು. ಏನು ಬಿಲ್ಕುಲ್ ಕೊಡ್ಬೇಡ ಅಂತಾನೆ, ಮಕ್ಕಳನ್ನ ಅವ್ರ ಕೈ ಕೊಡಬೇಡ, ಅವ್ರ ತಿರ್ಗಾ ಏನಾನ ಮಾಡ್ತಾರೆ ಅಂತ ಹೇಳ್ತಾನೆ. ನೋಡ, ಅವನ ಕೈ ಸಿಕ್ಕಾಪಟ್ಟೆ ಸರ್ ಹೋಯ್ತು, ಇಲ್ಲ ಅಂದಿದ್ರೆ ಏನು ಗತಿ, ಏನು ಗತಿ, ಅದೋ ಗತಿ ಆಗಿರೋದು. ಕೈ ಒಂದ್ ಕಡೆ ಕಾಲೊಂದ್ ಕಡೆ ಬಿದ್ದಿರೋ ಅಷ್ಟೇ. ಓ ಎಲ್ಲ ನೋಡ್ಕೊಂಡ್ಲಿ ಹೇಳಮ್ಮ, ನಾಮ್ ಕಣಕ ಒಂದು ರೇಷ್ಮೆ ಸೀರೆನೆ ತಂದ್ಬಿಡ್ತೀನಿ ನಾನು ನಿಂಕ. ಅಯ್ಯೋ ಅಮ್ಮ, ನೀನು ರೇಷ್ಮೆ ಸೀರೆ ತಂದು ಉಡಿಸ್ತಿದ್ರೆ ಎಲ್ಲ ನೋಡ್ಕೊಂಡ್ಲಿ. ಆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ರಮ್ಮ ತಾಯಿಲ್ರೆ, ಅಷ್ಟೇ ಸಾಕು, ಅದೇ ನಮ್ಕ ಭಾಗ್ಯವ. ಲೇ ಬಾರ ನೀನು, ಇವಳು ಲಿಕ್ಕ ಮಾಡ್ರಿ, ಇವಳು ಯಾವತ್ತಿದ್ರು ಡೇಂಜರ್, ಇವಳು ಮಾಡೋದೆಲ್ಲ ಇಂಥ ಕಿತಾಪತಿಗೆ.
ಅಯ್ಯೋ, ನಾನು ಏನು ಮಾರಿಲ್ಲ ಓಯೆ ಅಮ್ಮ ತಾಮಚ್ಚಮ್ಮ, ನಾನು ಏನು ಮಾರಿಲ್ಲಲೇ.
ಮುಚ್ಚು ಬಾಯಿ ಸಾಕಂತ, ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಏನು ಮಾಡಿಲ್ಲ ಅಂತ ಹೇಳ್ತಾವಳೆ.
ನೋಡ್ಕೊಂತೀನಿ ಹೋಗು. ಹ್ಞೂ, ಇನ್ಮೇಲೆ ನೋಡ್ಕೊಂತೀನಿ ಕಡೆತ್ತಾಗೆ.
ನೋಡ್ಕ ಸರಮ್ಮ, ಓದ್ತೀನಿ ನಾನು. ಅಲ್ಲ ನೋಡಕ್ಕ, ಇವನ್ಗೆ ಏನಕ್ಕ ತೀರ್ತು ಇಂಥ ಕೆಲಸ ಮಾಡೋನ ರಘು? ನಿಮ್ಗೆ ಆಗ್ಬೇಕಾಗಿರೋದಲ್ಲ, ಇನ್ಮೇಲೆ ನಮ್ಮ ಮಕ್ಕಳನ್ನ ಕರೆಕ್ಟಾಗಿ ನೋಡ್ಕೊಳ್ರೆ. ಲೇ ನೋಡ, ನೀನು ಕರೆಕ್ಟಾಗಿ ಇರಂಗಿದ್ರೆ ಇಲ್ಲಿರುವ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಹೋಗು, ಹೋಗು ನಿಮ್ಮ ಮನೆಗೆ, ನಾವೇ ನೋಡ್ಕೊಂತೀರಿ.
ಅಯ್ಯೋ, ಕಲ್ಲಿರೋದೊಂದರಮ್ಮ, ನಾನೇನ ಮಾರಿನಿ? ಏನು ಇವ್ರೇನ್ ಕಕ್ಕ ಹೋಗಿ ಅಲ್ಲಿ ಬಿತ್ತಿದ್ದು ಬಂದಿದ್ದೀನ ನಾನು? ಅದೇ ನನ್ನ ಮೇಲೆ ಜಗಳ ಮಾತಾಡಿಯ ನೀನು?
ಹುಚ್ಚು ಬಾಯಿ.
ಬಾಯಿ ಮುತ್ತಡೆ, ಹೆಂಗೆ ಮಾತಾಡಕ್ಕಾಗೋದು? ಏನು ಎತ್ತಡೆ ನೀನು?
ಬೀಳ್ತಾವ ನಿನ್ ಕೇಟಗಳು.
ಹೋಗು, ನಾನು ಬಂಗಾರಮ್ಮನು ದೀತಿ ಒಳಗೆ ಗಂಡದಾಗ ಮಾತಾಡ್ಕೊಂಡು ಕೂತಂತೀನಿ ನಾನು.
ಹೋಗ್ ಕಳ್ದೋಗ್, ಕಳ್ದೋಗಲ್ಕ. ಏ ಮಕ್ಳಿಗೆ ಹಾಲು ಕುಡಿಸ್ಬಿಟ್ಟು ಮಲ್ಸಮ್ಮ, ಹೋಗಿ ಅವ್ರ ಹತ್ರ ಮಾತಾಡೋಕೆ ಕಷ್ಟ ಸುಖ.
ಹ್ಞೂ, ತತ್ತ ಮಾತಾಡ್ತೀನಿ ನೀನು.
ಅಯ್ಯೋ ಗೀತಕ್ಕ, ಅಳ್ಬೇಡ, ಸುಮ್ಮನೆ ಇರು, ಯಾಕೆ ಅಳ್ತಾ ಇದೆಯಾ? ಏನು ನೆಮ್ಮದಿ ಐತೆ ಅಂತ ಅಳ್ತೀರ ಇರುವಂತೀಯ ಸಂಧ್ಯಾ? ನನ್ನ ಪಾಡಿಗೆ ನಾನಿದ್ನಿ, ನಮ್ಮ ಅಮ್ಮನ ಎಂತ ಕೆಲಸ ಮಾಡೋಳೆ ನೋಡು. ಬಂದವ್ರೆ, ನಾನು ಆವಾಗೆ ಹೋಗಿ ನೋಡ್ಕೊಂಬಂದೆ. ನಿಮ್ಮ ಅಮ್ಮನೂ ಆ ಅಪ್ಪನು ಈಚೆ ಕಡೆ ಕೂತವ್ರೆ. ಕೂತ್ಕೊಂಡವ್ರಾ? ಹ್ಞೂ ಕೂತ್ಕೊಂಡವ್ರೆ. ಅದೆಷ್ಟೊತ್ತು ಕೂತಿರ್ತಾರೋ ಕೂತಿರ್ಲಿ, ನಾನು ಮಾತ್ರ ಹೋಗಲ್ಲ ಸಂಧ್ಯಾ, ಹೋಗಲ್ಲ ಅಂದ್ರೆ ಹೋಗಲ್ಲ. ಹೋಗ್ಬೇಡ ಸುಮ್ಮನೆ ಮಾವನ್ ಬರಲಿ, ಮಾವನ್ ಬಂದು ಏನು ಹೇಳ್ತಾರೆ ನೋಡಿ. ಮಾವು ನಮ್ಮ ವಿಷಯಕ್ಕೆ ತಲೆ ಹಾಕಲ್ಲ ಸಂಧ್ಯಾ, ಏನಾದರೂ ಆಗಲಿ. ಇವತ್ತಿಗೂ ನನ್ನನ್ನು ಮಾತೇ ಆಡ್ಸಿಲ್ಲ ಮಾವನು ಏನು ಅಂತ.
ನಂಗೆ ಬಲೆ ಬೇಜಾರಾಗೋಗ್ಬಿಟ್ಟತೆ. ನೋಡು, ನಾನು ನಿಂಗೆ ಜಾಗ ಕೊಟ್ಟಿದ್ದೀನಿ, ನೀನು ನಾನು ಹೇಳಿದ ಮಾತು ನಡ್ಸ್ಕೊಡ್ಬೇಕು ಆಯಿತಾ? ಅವರು ನಿಮ್ಮ ಅಮ್ಮನೂ ನಿಮ್ಮ ಮೊದಲನೇ ಗಣ್ಣು ಹೋಗೋವರ್ಗು ನಿಂಗೆ ಊಟ ಏನು ಬೇಕೋ ಅದೆಲ್ಲ ಚಾಕ್ರಿ ನಾನು ಮಾಡ್ತೀನಿ. ನಾನು ಹೇಳಿದ ಮಾತು ನೀನು ನಡ್ಸ್ಕೊಡ್ಬೇಕು. ಆಯಿತು ಬಿಡೆ, ನಾನು ಬಂದಾಗ ಹೇಳಿದ್ದೀನಲ್ಲ, ಆಯಿತು ನೀನು ಹೇಳ್ದಂಗೆ ಮಾಡ್ತೀನಿ ಅಂತ. ಹೆಂಗನ ಮಾಡಿ ಆ ಇವಳನ್ನ ಸವಿತನ ಆ ಮನೆಯಿಂದ ಜಾಗ ಖಾಲಿ ಮಾಡಿಸ್ಬೇಕು. ಅವಳಿಗೆ ಊರಾಗೆ ಇರ್ಕೊಡ್ತು, ಅವಳಿಗೆ ಊರಾಗೆ ಇರ್ಕೊಡ್ತಕ್ಕ. ಅವಳಿದ್ರೆ ಯಾವತ್ತಿದ್ರೂ ನನ್ನ ಜೀವನಕ್ಕೆ ತೊಂದರೆನೇ. ಒಂದಲ್ಲ ಒಂದು ದಿವಸ ನಮ್ಮ ಯಜಮಾನ್ಕ ಮನಸ್ಸು ಅವಳ ಕಡೆ ಎಳೆಯೇ ಎಳೀತದೆ ಆಯಿತಾ? ಮೊದಲನೇ ಹೆಂಡತಿ ಅನ್ನೋದು ಆ ಮಗುಗೆ ಏನು ಸೇರಬೇಕೋ ಅದು ಕರೆಕ್ಟಾಗಿ ನಾನು ಸೇರಿಸ್ತೀನಿ. ಮಗನ್ಗ ಮೋಸ ಮಾಡಲ್ಲ ನಾನು. ಅವಳು ಆ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಂತೂ ನಾನು ಜಾಗ ಕೊಡಲ್ಲ ಗೀತಕ್ಕ, ನಾನು ಯಾವತ್ತೂ ಜಾಗ ಕೊಡಲ್ಲ ಇಲ್ಲೇ. ನಾನು ಊರಿಗೆ ಹೋಗ್ದಿರ ಇಲ್ಲೇ ಯಾಕಿದ್ದೀನಿ ಹೇಳು? ಅವಳು ಬಂದು ಇಲ್ಲಿ ಎಲ್ಲಿ ಸೇರ್ಕೊಂಡ್ಬಿಡ್ತಾಳೋ ಅಂತ ನಾನು ಇಲ್ಲೇ ಇದ್ದೀನಿ. ಇವಾಗ ಏನು ಅವಳನ್ನ ಜಾಗ ಖಾಲಿ ಮಾಡಿಸ್ಬೇಕು ಅಷ್ಟೇ ತಾನೇ, ನಾನು ಮಾಡಿಸ್ತೀನಿ ಸುಮ್ಮನೆ. ಅವಳನ್ನಂತೂ ಅಲ್ಲಿರಕ್ಕೆ ಬಿಡಲ್ಲ. ಅದೇನು ಮಾಡ್ತೀಯೋ ಏನೋ ನನಗಂತೂ ತಿಳಿದು. ನೀನು ಇಲ್ಲಿರೋಷ್ಟು ದಿವಸನೂ ನಿಂಕ ಊಟ ಕಾಫಿ ಎಲ್ಲ ಸೌಲಭ್ಯ ಮಾಡೋದು ನನ್ನ ಜವಾಬ್ದಾರಿ ಆಯಿತಾ? ನೀನು ಒಂದು ಕೆಲಸ ಮಾಡು, ಇವಾಗ ನಮ್ಮ ಅಮ್ಮನೂ ಆ ಅಪ್ಪನಲ್ಲಿ ಕುತ್ಕೊಂಡವ್ರೆ ಅಂತ ಹೇಳ್ದಲ್ಲ, ಅಲ್ಲಿ ಹೋಗ್ಬಿಟ್ಟು ಆ ಅಪ್ಪನು ನನಗೆ ಫೋನ್ ಮಾಡಿದ್ಲು, ನಿಮ್ಮ ಜೊತೆಗೆ ಬರೋಕ್ಕೆ ಇಷ್ಟ ಇಲ್ಲಂತೆ, ನಿಮ್ಮ ಪಾಡಕ್ಕೆ ನೀವು ಹೋಗ್ಬೇಕಂತೆ ಅಂತ ಹೇಳ್ಬಿಟ್ಟು ಬಾ. ಹೋಗಿ, ಅವ್ರು ಹೊರಟೋತಾರ ಅವ್ರ ಪಾಡ್ಕ ಅವರು. ಆಯಿತು ಸರಿ, ಹೋಗಿ ಹೇಳ್ಬಿಟ್ಟು ಅವ್ರನ್ನ ಅಲ್ಲಿಂದ ಜಾಗ ಖಾಲಿ ಮಾಡಿಸ್ಬಿಟ್ಟು ಬರ್ತೀನಿ ನಾನು. ಆದಷ್ಟು ಇವಳನ್ನ ನೀನು ಖಾಲಿ ಮಾಡಿಸ್ಬೇಕು, ಇವಳು ಅಲ್ಲಿರಂಗಿಲ್ಲ. ಹೋಗ್ ಸಂಧ್ಯಾ, ಹೇಳ್ಬಿಟ್ಟು ಹೋಗು. ನಾನು ಯಾವತ್ತೂ ನಮ್ಮ ಅಮ್ಮನ ಹತ್ರ ಏನೂ ಹೇಳೇ ಇಲ್ಲ. ದುಡ್ಡು ನಾಚಕ ನಮ್ಮ ಅಮ್ಮ ನನ್ನ ಜೀವನ ಹಾಳು ಮಾಡಕ್ಕೆ ನಿಂತವಳಲ್ಲ ಸಂಧ್ಯಾ. ಹಾಂ, ಥೂ, ನಿಮ್ಮ ಅಮ್ಮನಂತ ಹೆಂಗ್ಸ ನಾನು ಎಲ್ಲೂ ನೋಡಿಲ್ಲಮ್ಮ, ಎಲ್ಲೂ ನೋಡಿಲ್ಲ. 6 ಕೊಟ್ಟರೆ ಅತ್ತೆ ಕಡೆ ಅಂತಾಳೆ, 3 ಕೊಟ್ಟರೆ ಸೊಸೆ ಕಡೆ ಅಂತಾಳೆ ನಿಮ್ಮ ಅಮ್ಮನು. ಅದು ಯಾತ್ರೆ ಹೆಂಗ್ಸು? ಹೊಟ್ಟೆ ಹುಟ್ಟೋಗ ಹೇಳಮ್ಮ, ಅವಳ ಅಪ್ಪಳು ಸರಿಯಾಗಿದ್ದಿದ್ರೆ ಇವತ್ತು ನಂಗೆ ಯಾಕ ಈ ಪರಿಸ್ಥಿತಿ ಬಂದಿರತ್ವ? ಇದೆಲ್ಲ ಸರೋಗ್ಲೆ, ಹೊಲ್ಟೋಗ್ಲೆ. ನಮ್ಮ ಅಮ್ಮ ನೀನೊಂದ್ಸತಿ ನನಗೆ ಫೋನ್ ಮಾಡೋದಾಗ್ಲಿ ನಮ್ಮ ಮನೆಗೆ ಬರೋದಾಗ್ಲಿ ಮಾಡೋಳಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ನೀನು ಅಷ್ಟೇ ಅವ್ರ ಹತ್ರ ಚೆನ್ನಾಗಿ ಹೊಂದ್ಕೊಂಡಿರು. ಏನು ನಮ್ಮ ಮನೆಗೆ ಹಂಗೆ ಇಬ್ಬರೋ ಮೂವರು ಅವ್ರ ಆ ಮನೆಗ? ಹಾಂ, ನಾನು ಮಾಡಿದ್ದು ಅದೇ ತಪ್ಪೆ ಸಂಧ್ಯಾ, ನಾನು ಮಾಡಿದ್ದು ಅದೇ ತಪ್ಪು. ಅವ್ರನ್ನ ಎದುರಾಕಣ್ಣಲ್ಲ, ಅದಕ್ಕೆ ಇವತ್ತು ನಂಗಿಂತ ಪರಿಸ್ಥಿತಿ ಬಂದ್ಬಿಟ್ಟದೆ. ಇಲ್ಲ ಅಂದಿದ್ರೆ ನನ್ನ ಸಪೋರ್ಟ್ಗೆ ಎಲ್ಲರೂ ನಿಂತ್ಕೊಂಡಿರೋರು. ನಿನಗೆ ಒಂದು ಕಾಲ ಬರೋವರೆಗೂ ನೂರಷ್ಟು ತಗ್ಗಿ ಬಗ್ಗಿ ನಡಿಯಕ್ಕ, ತಗ್ಗಿ ಬಗ್ಗಿ ನಡಿ. ನಾನೆಷ್ಟು ನೀನೆಷ್ಟು ಅಂತ ನಿಂತ್ಕೊಂಡ್ರೆ ಅವ್ರು ಮಾಡೋದೇ ಹಂಗೆ. ಹೋಗ್ ಸಂಧ್ಯಾ, ಅವ್ರನ್ನ ಕಳ್ಸ್ಕೊಟ್ಬಿಟ್ಟು ಬಾ, ಹೋಗ್ ಸಂಧ್ಯಾ. ಸರಿ, ನಾನು ಕಳ್ಸ್ಕೊಟ್ಬಿಟ್ಟು ಬರ್ತೀನಿ, ಏನೋ ಒಂದು ಹೇಳಿ ಆಯ್ತಾ? ಹೋಗು.
ಮುಂದುವರಿಯುವುದು.